ಮುಂಗಾರು ಮಳೆಯ ಆರ್ಭಟದಲ್ಲಿ ಜಲಪಾತಗಳಿಗೆ ಹೋಗಬೇಡಿ, ಸಮುದ್ರ ತೀರಕ್ಕೆ ಹೋಗಬೇಡಿ, ಟ್ರೆಕ್ಕಿಂಗಿಗೆ ಹೋಗಬೇಡಿ ಎಂದು ಜಿಲ್ಲಾಡಳಿತ, ಪೊಲೀಸರು ಎಷ್ಟೊಂದು ಎಚ್ಚರಿಕೆಯನ್ನ ನೀಡಿದ್ರು, ಎಷ್ಟೊಂದು ವಿನಂತಿಯನ್ನ ಮಾಡಿದ್ರು, ನಮ್ಮ ಜನರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಇದು ಅವರ ಹುಚ್ಚಾಟವೋ ಅಥವಾ ಅವರಿಗೆ ಜೀವದ ಮೇಲೆ ಆಸೆ ಇಲ್ಲವೋ ಅಥವಾ ಅವರ ಅಹಂಕಾರದ ಪರಮಾವಧಿಯೋ ನಮಗೆ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಮೊನ್ನೆ ನಾವು ನೋಡಿದೆವು, ಮುಂಬೈಯಲ್ಲಿ ಒಂದೇ ಕುಟುಂಬದ ಐದು ಜನ ನೀರಿಗೆ ಹೇಗೆ ಕೊಚ್ಚಿಕೊಂಡು ಹೋದ್ರು, ನಮ್ಮ ಕಣ್ಣಲ್ಲಿ ವಿಡಿಯೋದಲ್ಲಿ ನೋಡಿದ್ದೇವೆ. ಜಲಪಾತದಲ್ಲಿ ಸೆಲ್ಫಿ ತೆಗೆದು ಜೀವವನ್ನ ಕಳ್ಕೊಂಡದವರನ್ನ ನೋಡಿದ್ದೇವೆ. ನೀರಿನ ಜೊತೆಗೆ ಚೆಲ್ಲಾಟವಾಡಿದ ಒಂದು ದೃಶ್ಯಗಳನ್ನ ನಾವು ನೋಡಿದ್ದೇವೆ. ನಮ್ಮ ನಾಗರಿಕರಿಗೆ ಇನ್ನೂ ಕೂಡ ಬುದ್ಧಿ ಬರ್ತಾ ಇಲ್ಲ. ಇವತ್ತು ಅಂದ್ರೆ ಜುಲೈ ಹತ್ತನೇ ತಾರೀಕು ಚಾರ್ಮಾಡಿ ಜಲಪಾತದಲ್ಲಿ ಎಚ್ಚರಿಕೆಯ ನಡುವೆ ಕೂಡ ವಾರ್ನಿಂಗ್ ಅನ್ನ ನಿರ್ಲಕ್ಷಿಸಿ ಕೆಲವು ಪ್ರವಾಸಿಗರು ಬಟ್ಟೆಯನ್ನ ಕಳಚಿ ಕೇವಲ ಚಡ್ಡಿಯಲ್ಲಿ ಹೋಗಿ ಜಲಪಾತದಲ್ಲಿ ಸ್ನಾನಕ್ಕೆ ಇಳಿದಿದ್ದಾರೆ. ಇದನ್ನ ಕಂಡ ಪೊಲೀಸರು ಏನ್ ಮಾಡಬೇಕು? ಹೋಗಿ ಹೊಡಿಬೇಕಾ? ಆದ್ರೆ ಪೊಲೀಸರು ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಅವರು ಪ್ರವಾಸಿಗರ ಬಟ್ಟೆಗಳನ್ನ ಪಡ್ಕೊಂಡು ಹೋಗಿದ್ದಾರೆ. ಪೊಲೀಸರು ಬಟ್ಟೆ ಬರೆಗಳನ್ನ ಎಳ್ಕೊಂಡು ಹೋಗುವ ದೃಶ್ಯವನ್ನ ನೋಡಿ ಈ ಪ್ರವಾಸಿಗರು ಅವರ ಹಿಂದೆ ಬಂದು ಅವರೊಂದಿಗೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಎಷ್ಟೇ ಹೇಳಿದ್ರು ಅವರು ಕೇಳಲಿಲ್ಲ. ಈ ಪೊಲೀಸರ ಕಾರ್ಯಕ್ಕೆ ನಾನು ಅವರಿಗೆ ಶಾಬಾಸ್ ಎಂತೇನೆ. ಇನ್ನಾದ್ರೂ ಅವರಿಗೆ ಬುದ್ಧಿ ಬರಲಿ. ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಪೊಲೀಸರು ಚಡ್ಡಿ ಗ್ಯಾಂಗ್ ಅನ್ನ ಹಿಡಿದಿದ್ದಾರೆ. ಇವತ್ತು ಚಾರ್ಮಾಡಿ ಜಲಪಾತದಲ್ಲಿ ಎಚ್ಚರಿಕೆಯನ್ನ ಮೀರಿ ಸ್ನಾನ ಮಾಡುವವರನ್ನ ಚಡ್ಡಿಯೊಂದನ್ನು ಬಿಟ್ಟು ಎಲ್ಲವನ್ನೂ ತೆಗೆದುಕೊಂಡು ಹೋಗಿದ್ದಾರೆ. ಎಲ್ರಿಗೂ ಎಚ್ಚರಿಕೆ. ನಿಕುಲ್ ದಾದ ಪನ್ಪರ್ ಕಮೆಂಟ್ ಮಲ್ಪುಲಿ.
ಬನ್ನಿ ಲಾಡಿ ತಗೊಬರೋಣ, ಅದು ಲಾಡಿ ಭಾರಿ ಟೈಮಿನ ಇದೆ ಪಾಪ. ಬನ್ನಿ ಲಾಡಿ ತಗೊಬರೋಣ, ಅದು ಲಾಡಿ ಭಾರಿ ಟೈಮಿನ ಇದೆ ಪಾಪ. ಬನ್ನಿ ಲಾಡಿ ತಗೊಬರೋಣ, ಅದು ಲಾಡಿ ಭಾರಿ ಟೈಮಿನ ಇದೆ ಪಾಪ. ಬನ್ನಿ ಲಾಡಿ ತಗೊಬರೋಣ, ಅದು ಲಾಡಿ ಭಾರಿ ಟೈಮಿನ ಇದೆ ಪಾಪ.
ಬನ್ನಿ, ಲಾಡಿ ತಗೊಬರೋಣ. ಅದು ಲಾಡಿ ಭಾರಿ ಟೈಮಿಂದ ಇದೆ ಪಾಪ. ಬನ್ನಿ, ಲಾಡಿ ತಗೊಬರೋಣ. ಅದು ಲಾಡಿ ಭಾರಿ ಟೈಮಿಂದ ಇದೆ ಪಾಪ. ಬನ್ನಿ, ಲಾಡಿ ತಗೊಬರೋಣ. ಅದು ಲಾಡಿ ಭಾರಿ ಟೈಮಿಂದ ಇದೆ ಪಾಪ.